ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ಲಾರ್ದ ನಾವೇನು ಮಾಡೋಕ್ಕಾಗಲ್ಲ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲೇಬೇಕು ನೋಡ್ರಿ. ಇವತ್ತ ಒಂದೀಟ ಗಂಗಮ್ಮ ಬರ್ತಾಳಲ್ಲ ಅನ್ಕೊಂಡಿದ್ದೆ ಸೃಷ್ಟಿ. ಗಂಗಮ್ಮ ಬರ್ತಾಳಲ್ಲ, ಫೋನ್ ಕಟ್ ಮಾಡಿದ್ಲು. ನಾನು ನೀನ ಐತೇನಂತ ನಾ ಅಂತೀನಿ, ಯವ್ವ ಆಕಿ ಬಂದಾಳವ ಅಂದನ. ಫ್ರೆಂಡ್ಸ ನೋಡ್ರಿ, ಮನಿ ಬಂದಾದ್ಮೇಲೆ ನಾಷ್ಟ ಅದೆಲ್ಲ ಮಾಡೋದಿಲ್ಲ ಫ್ರೆಂಡ್ಸ, ಯಾಕೋ ತಲೆ ನುಗ್ಸಕತ್ತೈತಿ.
ನೀವೇ ನೋಡ್ರಿ ಕರಿ ಗೋವಿನ ಜೋಳ ಹಚ್ಕೊಂಡಿವಿ, ನೀವೇ ನೋಡ್ರಿ.
ಹ್ಮ್ ಅದೈತಿ. ನಮ್ಮದು ಬ್ಯಾಗ್ ಪ್ಯಾಕ್ ಐತ್ರಿ. ಬ್ಯಾಗ್ ಇದು ನಮ್ಮ ಅಕ್ಕ ಕೊಟ್ಟಳ್ರಿ, ಅವ್ರ ತಂಗಿ ಒಯ್ಯಕತ್ತ.
ಹ್ಞೂ ಏನ ಅಂತ ಕೊಡ್ತೀನಿ ತಗೋ, ಬಿಚ್ಚಿ ಕೊಡ್ತೀನಿ. ಹಾಂ, ಚೂಡ ತಿಂತೇನೆ ಇವನ್ನ ಸೇವಿದಾವಿಲ್ಲ. ನಿನಗೆ ಭಾಳ ಇಷ್ಟ ಇವು, ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ.
ರುಚಿ ಅದಾವ
ಅದಂಗವ.
ಫ್ರೆಂಡ್ಸ ನೋಡ್ರಿ. ಏರಾಗ ಏರ್ ಬಿಟ್ಟಿನ್ರಿ ಫ್ರೆಂಡ್ಸ. ಈ ಕಲ್ ಕುಟ್ರಿ ನಾ ಒಳ್ಳೆ ಇಳತ್ನ್ಯಾಗ ಎಲ್ಲಿ ಬೀಳ್ತೀನಿ ಅಂತ ಜರ್ಕೊಂಡು ಹೋಗ್ಯಾನಾಗ ಅಂತ ಅನ್ಸಕತ್ತೈತ್ರಿ. ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರೆ ರಗಡ್ ತಿಪ್ಲೈತಿ ನೋಡ್ರಿ ಫ್ರೆಂಡ್ಸ. ತಿಪ್ಪಲ್ಲ ತಿಪ್ಲು ಹೋಲಕ್ ಬಿಡು, ಮತ್ತೇನು ಮಾಡೋದಂತೇಳಿ ಇವ ಜರ್ದಂಗೆ ಅನ್ಸಕತ್ತೈತಿ ನೋಡ್ರಿ. ಎಲ್ಲಿ ಬೀಳ್ತೀನಿ ಕೈಲಿ ಕೊಟ್ರೆ ಅನ್ನಂಗೆ ಹೆದರಿಕೆ ಬಂದು ಸಾವಕಾಶ ಇಳಕತ್ತಿ ನೋಡ್ರಿ. ಸದ್ಯಕ್ಕೆ ಇಷ್ಟು ಹೈಟ್ ಕೂತಿದ್ದೆ ನೋಡ್ರಿ ನಾ ವಿಡಿಯೋ ಅಪ್ಲೋಡ್ ಮಾಡೋಕೆ. ಸ್ವಲ್ಪ ಕಾಲು ಸ್ಲಿಪ್ಪರ್ ಡುಡು ಮನಂಗೆ ಬೀಳೋದು ನೋಡ್ರಿ. ರೂಢ ಇಲ್ಲ ನಮಗೂ, ಈಗ ವಜ್ಜೆ ಆಗಿಬಿಟ್ಟಿವಿ. ಅವಾಗೆಲ್ಲ ಮೈಯಾಗ ಹಳು ಇದ್ದವು ರೀ, ಆಡ್ ಸಣ್ಣವ್ರಿದ್ದಾಗ ಆಡ್ತಿದ್ವಿ. ಇವ ತಾಯಿ ನೋಡ್ರಿ, ತಕ್ಕಲ್ ಕುಟ್ರೆ ಹೋಗಿ ಕೂತೀನಿ ರೀ. ಏರ್ ಬಿಸ್ಲಾಗ ರಗಡ್ ರಗಡ್ ಆಗ್ಬಿಡ್ತ್ರಿ ಫ್ರೆಂಡ್ಸ. ತಲೆ ಒಂದು ಉರಿಯಕತ್ತಿಬಿಟ್ಟೈತಿ, ಮಾರಿ ಹತ್ರ ಬಗ್ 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 ಅನ್ನಂಗಾಗಿ ಕೆಂಪಗೆ ಟಮಾಟೆದಂಗೆ ಆಗ್ಬಿಟ್ಟೈತಿ ಮಾರಿ ಅಂತ್ರನು. ಈಗ ವಿಡಿಯೋ ಅಪ್ಲೋಡ್ ಆಯ್ತು ರೀ. ಅಂದ್ರೆ ಇನ್ನೂ ಎರಡು ವಿಡಿಯೋ ಅರ್ಧ ಅರ್ಧ ಉಳ್ದವ್ರಿ ಫ್ರೆಂಡ್ಸ. ನಮ್ಮವ್ವ ಎಲ್ಲಿ ಬೈತಾಳೆ ಏನೋ ಭಾಳ ತಗೋತಿಕ್ಕಿ ಓದಕ್ಕೆ ಸೇರಿ ಹಾಕಳಿಕೆ ಅಂತೇಳಿ ನಮ್ಮವ್ವನ ಅಂಜಿಕೆಗೆ ಮನೆಗೆ ಹೊಂಟಿ ನೋಡ್ರಿ ಸದ್ಯಕ್ಕೆ ಫ್ರೆಂಡ್ಸ. ಭಾಳ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೀವಿ ರೀ. ಇದು ನಮ್ಗೆ ಐತ್ರಿ, ಇದು ನಾವು ಮಾಡಿದ್ರೆ ಐತಿ, ಇರ್ಲಿಕ್ಕಿಲ್ಲ. ನಮಗೋಸ್ಕರ ನಾವು ಮಾಡ್ತೀವಿ ಅಂದರೂ ನಿಮ್ಮ ಸಪೋರ್ಟ್ ಇಲ್ಲಾರ್ದೆ ಏನೂ ಮಾಡೋಕ್ಕಾಗಲ್ಲ ರೀ. ಎಲ್ಲ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈ ಥರದ್ದು ಕಷ್ಟಪಟ್ಟು ಮಾಡೋರಂತ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇಲ್ಲಾರ್ದೆ ನಾವೇನು ಮಾಡೋಕ್ಕಾಗಲ್ಲ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲೇಬೇಕು ನೋಡ್ರಿ. ಬರ್ಬರ್ ಮನೆಗೆ ಹೋಗ್ತೀನಿ ರೀ ಫ್ರೆಂಡ್ಸ್ ಸದ್ಯಕ್ಕೆ. ನಾವು ಮಕ್ಳು ಆಡಿದ್ರು ನಮ್ಮ ಮಕ್ಳು ದೊಡ್ಡವ್ರಾಗಿ ಬಂದರು ನಮ್ಮವ್ಗ ಇನ್ನೂ ಅಂಜ್ಬೇಕು ನೋಡ್ರಿ. ಖರೇನೆ ಮಾರಿ ಕೆಂಪಗ ಮಾಡ್ಕೊಂಡು ಕೂತ್ಬಿಟ್ಟಿರ್ತಾಳ್ರಿ ಒಮ್ಮೊಮ್ಮೆ ನಮ್ಮವ್ವ.
ಆಕಿ ಹೇಳಿದ್ದು ಆಲಿಕ್ಕ ಆಕಿನ ಟೈಮ್ ಸರಿ ಆಕಿಂದು ಮನೆ ಕೆಲಸ ಆಲಿಕ್ಕಂದ್ರೆ ಇದು ಕೆಲಸ ಅಂತೇಳಿ ಬಂದು ನೋಡ್ರಿ. ಬಸ್ ನೋಡ್ರಿ, ತಾಳಿಕೋಟಿ ಬಸ್ ಫ್ರೆಂಡ್ಸ. ಡೈರೆಕ್ಟ್ ನಮ್ಮ ಊರ್ಲಿಂದ ತಾಳಿಕೋಟಿ, ತಾಳಿಕೋಟಿಯಿಂದ ನಮ್ಮ ಊರು ಚಂತನ ಅಡ್ಡಾಡ್ತೈತ್ರಿ ಇದು. ಓಯಮ್ಮ, ನಾ ಯೂಟ್ಯೂಬ್ ವಿಡಿಯೋ ಹಾಕ್ತೀನಿ, ಅಲ್ಲ ಮನ್ಯಾಗ ಹೋಗವಲ್ತು ವಿಡಿಯೋ, ಅದಕ್ಕೆ ವಿಡಿಯೋ ಬಿಡಕ್ಕೆ ಬಂದಿದ್ದೆ. ಇಲ್ಲಿ ದಿಬ್ಬ ಐತ್ಲ ಒಂದಿಟ್ಟು ಓದ್ತಾವ, ಇಲ್ಲಿ ಫಾಸ್ಟ್ ಐತಿ ಇಲ್ಲಿ, ಅಲ್ಲಿ ಒಟ್ಟ ಬರವಲ್ತು, ಅದಕ್ಕೆ ಬಂದಿದ್ದೆ. ಮನೆಗೆ ಹೋಗೋಣ ಬರ್ರಿ ಫ್ರೆಂಡ್ಸ್. ಬರತನ ನಾಷ್ಟ ಯಾರು ಮಾಡಿದ್ರಿ? ನೀನಾ ಸುಷ್ಟೇ? ಅವ್ವ ಸುಸ್ಲ ಮಾಡ್ಯಾಡ್ರಿ ಇವತ್ತ. ಒಂದೀಟ ಗಂಗಮ್ಮ ಬರ್ತಾಳಲ್ಲ ಅನ್ಕೊಂಡಿದ್ದೆ ಸೃಷ್ಟಿ, ಗಂಗಮ್ಮ ಬರ್ತಾಳಲ್ಲ, ಫೋನ್ ಕಟ್ ಮಾಡಿದ್ಲು. ನಾ ನೀನ ಐತೇನಂತ ನಾ ಅಂತೀನಿ, ಯವ್ವ ಆಕಿ ಬಂದಾಳವ ಅಂದನ. ಓಡಾಡದ ಓಡಾಡದ ಅಲ್ಲಿ ಗ್ರೌಂಡ್ನ್ಯಾಗ ಎಲ್ಲಿ ಬಿಡು ಆ ಫಾಸ್ಟ್ ಅಪ್ಲೋಡ್ ಆಗುತ್ತಂತೇಳಿ. ನಮ್ಮ ಸಿಟಿ ಬಂದ್ರೆ ನಮಗಂತೂ ಅಂಜಿಕಿನೇ ಬರುತ್ತೆ ನೋಡ್ರಿ ಹುಡುಗರಿಗೆ. ಮಂದ ಈಕಿ ಸುಷ್ಟಕ್ಕದ ಅಂತ ಹೋಗಿ ಬಂದೆ ನೋಡ್ರಿ. ಸದ್ಯ ಅಪ್ಲೋಡ್ ಮಾಡ್ಕೊಂಡ್ ಬಂದೇನ್ರಿ. ಹುಡುಗರು ನಾಷ್ಟ ಮಾಡತ್ತಾರ. ಈ ಚೋಟಿಗೆ ಸಪ್ಪನ್ ಬೇಕನ? ಹ್ಞೂ ಮೂರು ಮಂದಿ ಮೈ ತೊಳ್ದಾಳ್ರಿ ನಮ್ಮ ಸುಷ್ಟಕ್ಕ. ಮಮ್ಮಿ ಏನೈತಿ ಅಲ್ಲಿ ಹೋಗಿ ಬಂದು ನಾಷ್ಟ ಮಾಡ್ಯಾರ ನೋಡ್ರಿ ಸುಸ್ಲಾನ. ನಮ್ಮ ಮನೆ ಫೇವ್ರೇಟ. ಹೆಂಗಾಗೈತೆ ಗೊತ್ತಿಲ್ಲ ಈಗ ಸುಸ್ಲಾ. ಹೆಂಗೈತೆ ಪಿಲ್ಲ ಸುಸ್ಲಾ? ಸೂಪರಾ ಮಸ್ತಾ? ದಿನ ಮಾಡ್ಕೊಡ್ರಿ ಇವ್ರಿಗೆ, ಬ್ಯಾಸ್ರಿಲ್ಲ ಸುಸ್ಲಾ. ನಮ್ಮವ್ವ ನೋಡ್ರಿ ಟಿ ವಿ ಚಾಲು, ಮೊಬೈಲ್ ಚಾಲು, ಮೊಬೈಲ್ ಬಿಟ್ಟು ನಾನು ಇರಲಾರೆ ಅಂತ ನೋಡ್ರಿ ನಮ್ಮ. ಮೊಬೈಲ್ ಇಲ್ಲದೆ ನಾನಿಲ್ಲ, ನಾನಿಲ್ಲದೆ ಮೊಬೈಲ್ ಇಲ್ಲ. ಫ್ರೆಂಡ್ಸ ನೋಡ್ರಿ, ಮನೆ ಬಂದಾದ್ಮೇಲೆ ನಾಷ್ಟ ಅದೆಲ್ಲ ಮಾಡೋದಿಲ್ಲ ಫ್ರೆಂಡ್ಸ. ಯಾಕೋ ತಲೆ ನುಗ್ಸಕತ್ತೈತಿ, ಹಂಗೆ ನಾನು ಸ್ವಲ್ಪ ತಲೆ ಕೊಬ್ಬರಿ ಎಣ್ಣೆ ಹಚ್ಕೊಂಡೇನ್ರಿ, ಸ್ವಲ್ಪ ತಂಪಾಗ್ತದ ಅಂತೇಳಿ. ಇವಾಗ ಏನೈತಿ, ಅವಾಗ ಗೋದ್ರೇಜ್ ತಲೆ ತೆಗ್ದೀನಿ. ಆಕಿ ಒಲ್ಲೆ ಅಂದ್ರೆ ಒಲ್ಲೆ ಅನ್ನತ್ತಿದ್ಲ ಅವ್ವ, ಎಲ್ಲ ಬೆಳಗಾಗೈತಿ ಕೂದ್ಲ. ಅದಕ್ಕಂತೇಳಿ ಇಲ್ಲೇ ಕುತ್ಕೊಂಡು ನೆರಳಿಗೆ ಕೊಬ್ಬರಿ ಎಣ್ಣೆ ಹಚ್ಚೀನಿ, ಸ್ವಲ್ಪ ಇದನ್ನ ತೊಳ್ಕೊಬೇಕಾ. ನಂದು ತಲೆ ಸ್ನಾನ ಮಾಡ್ಕೊಂತೀನಿ ಫ್ರೆಂಡ್ಸ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ತಲೆ ಸ್ವಲ್ಪ ತಂಪು ಇರ್ಲಿ ಅಂತ ಇನ್ನ ಇಲ್ಲೇ ಕೂತಿ ನೋಡ್ರಿ. ಇಲ್ಲೆಲ್ಲ ಮಸ್ತ್ ತಂಪೈತಿ ನೋಡ್ರಿ, ಕೂಲರ್ ಇಲ್ಲ ಫ್ರೆಂಡ್ಸ. ಹಂಗಾಗಿ ಇಲ್ಲೇ ಆರಾಮ್ಸೆ ಮುಕ್ಕೊಂಡ್ರೆ ನಿದ್ದಿನೇ ಬರುತ್ತೆ ನೋಡ್ರಿ. ಹಂಗತಿ ತಲೆ ಒಂಥರ ಗುಂಗ ಹಿಡ್ದಂಗ ಆಗೈತಿ ನೋಡ್ರಿ ಫ್ರೆಂಡ್ಸ. ಓಕೆ, ಮತ್ತೆ ಸಿಗೋಣ.
ನಿನ್ನೆತ್ತಕ್ಕೆ ನಾಲ್ಕು ಜನ ಹುಡುಗರು ಬೇಕು, ನೀನು ಗಾಣ ಹಾಕಿ ಮೀನ್ ಎತ್ತೀಯ? ಹೋಗ್ ಮನೆಗೆ ಹೋಗಿ ರೆಸ್ಟ್ ಮಾಡೋಗು.
ಹಾ ಹಾ
ಪುನಃ ಅಪಾರ್ಥ ಮಾಡ್ಕೊತಾ ಇದ್ದೀರಾ, ನಾನ್ ಬೇಕು ಅಂತ ಮಾಡ್ಲಿಲ್ಲ. ನಿನಗೆ ಗಂಡು ಹೆಣ್ಣು ವ್ಯತ್ಯಾಸನೇ ಗೊತ್ತಿಲ್ಲ.
ಬರ್ರಿ, ಎಪ್ಪತ್ತು ವರ್ಷದ ಮುದುಕಿ ಇಪ್ಪತ್ತು ವರ್ಷದ ಏವನ್ ಆಗ್ಬೇಕಂತೇಳಿ ತಲೆಗೆ ನೋಡ್ರಿ ಕರಿ ಗೋವಿನ ಜೋಳ ಹಚ್ಕೊಂಡಿವಿ, ನೀವೇ ನೋಡ್ರಿ.
ನೀನು ವಿಡಿಯೋ ಮಾಡಾಗ ಒಂತಟದು ಮಾರಿ ನಗಮಾರಿ ಮಾಡವ್ವ ನಮ್ಮವ್ವ ತಾಯಿ. ಯಾವಾಗ ನೋಡಿದ್ರು ಉರಿ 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 ಜಾಮೂನಂಗ ಕಾಣಾಕ ಹತ್ತಿದೆಲ್ಲವ ಯವ್ವ. ನಮ್ಮ ಚೋಟಿ ನೋಡ್ರಿ, ನಮ್ಮ ಚೋಟಿ ಸಾಹಿತ್ಯಾಗ ತೊಗರಿಕಾಯಿ ತಗೊಂಡು ಹೋತಾಳಂತ್ರಿ. ಅಕ್ಕಿನ ಏನ್ ಮಾಡಕ್ ಹೋಕ್ಕಿ ಸಾಹಿತ್ಯನ ಮಾತಾಡ್ಸಕ? ಯಾರ ತಾಲೂಕಿ ಕರೆಕ್ಟ್ ಹೇಳಿ, ಯಾರ ತಾಲೂಕಿ ಈಗ? ಸಾಹಿತ್ಯ ಬಾಯಿ ತಾಲೂಕಿಯ. ಅಕ್ಕಿ ನಿನ್ಗೇನಾಗಬೇಕು? ತಂಗಿ. ಅವ್ವಾರೇ ನೋಡ್ರಿ, ಯಾರು ಹೇಳಿ ತಂಗಿ ಆಗ್ಬೇಕಾ? ಈಗ ಇದೇನು ಸೀರೆ ಉಟ್ಕೊಂಡೇನು? ನೋಡ್ರಿ ಸೀರೆ ಉಟ್ಕೊಂಡ ಅಂತ ಹಿಂದಾಳು ಹಾಂ ಸೀರೆ ರೀ ಅವರಿಗೆ. ಬರ್ರಿ, ನಾವು ಇದಕ್ಕೆ ಹೋಗ್ಬೇಕು ನೋಡ್ರಿ. ಇಲ್ಲೇ ನಮ್ಮ ಮನ್ಮಂತ್ನಾಳು ಗುರು ಅಂತೇಳಿ ಹಳೆಯ ಆಗ್ಬೇಕ್ರಿ. ಅವ್ರದ್ದು ಸ್ವಂತ ಊರ ಮನ್ಮಂತ್ನಾಳು, ನಂದು ಸ್ವಂತ ಊರು ತವ್ರ ಮನೆ ಮನ್ಮಂತ್ನಾಳು. ಅವರು ನಾವು ಯಾವಾಗಾರ ಊರು ಯಾವಾಗ ಊರ ಅಂತೀರಿ, ನನ್ನ ತವ್ರ ಮನೆ ಮನ್ಮಂತ್ನಾಳು, ಗಂಡನ ಮನೆ ನಾಲತವಾಡ. ನೋಡ್ರಿ, ಮನ್ಮಂತ್ನಾಳು ಅಂದ್ರೆ ಕರಡಿ ಹುನಗುಂದ ಹತ್ರ ಬರ್ತಾ, ನಾಲ್ತೋಡ ಅಂದ್ರೆ ಮುದ್ದೇಬಿಹಾಳ ಹತ್ರ ಬರ್ತಾ. ನಾಳೆಗೆ ನಮ್ಮ ಊರಾಗ ದುರ್ಗಮ್ಮನ ಜಾತ್ರೆ ಐತಿ. ದುರ್ಗಮ್ಮಂದು ತವ್ರ ಮನಿ ಮನ್ಮಂತ್ನಾಳ್ ಅಂತ್ರಿ, ಗಂಡನ ಮನಿ ಕ್ವಾಣೂರ್ ಅಂತ. ಅವ್ರ ಊರಾಗ ಉಗಾದ್ಯಾಗ ಆಗತ್ರಿ, ನಮ್ಮ ಊರಾಗ ದೀಪಾವಳಿಯಾಗ ಆಗತ್ತಾ. ವರ್ಷದಾಗ ಅಮ್ಮಂದು ಎರಡು ಜ ಎರಡು ಜ ಗಂಡನ ಮನ್ಯಾಗ ಒಂದು ಜಾತ್ರೆ, ತವ್ರ ಮನ್ಯಾಗ ಒಂದು ಜಾತ್ರೆ. ಅದ್ರ ಸಲಾಗ ಅಂತೇಳಿ ನಾನು ನನ್ನ ತವ್ರ ಮನೆ ದುರ್ಗಮ್ಮನ ಜಾತ್ರೆಗೆ ಹೊಂಟೀನಿ ರೀ. ಎಲ್ಲರೂ ಇವತ್ತ ಬೆಳತನ ಹೊಳೆಗೆ ಹೋಗೋದು, ಗಂಗಿ ಸ್ಥಳಕ್ಕೆ ಹೋಗೋದು, ಅಮ್ಮನ್ನ ಜಳಕ ಮಾಡಿಸ್ಕೊಂಬರೋದು ಮಾಡ್ತಾರೆ. ಹೊತ್ತು ಹೊಂಡೋದ್ರಾಗ ಅಗ್ನಿ ಆಗತ್ರಿ. ಅಗ್ನಿ ಅಂದ್ರೆ ಅಕ್ಕಿ ಪಾಯಸ ಮಾಡ್ತಾರ್ರಿ. ಏನದು ಲಿಂಗದಸ್ತಿರ್ಲೆ ಒಲಿ ಹೂಡಿ, ಲಿಂಗದಸ್ತಿರ್ಲೆ ಒಲಿ ಹೂಡಿ ನೀರು ತುಂಬ ಕುಡಿಯಕ್ಕೆ ಕೈ ತಕೊಳಕ ಲಿಂಗದಸ್ತಿರ್ಲೆ ಒಲಿ ಒಲಿ ಹೂಡಿ ಇಡೀ ಊರು ಮಂದಿನ ಹಾಲ ತುಪ್ಪ ಕೊಟ್ಟಿರ್ತಾರೆ.
ಚೋಟು
ಐನಿದ್ದಾರ ಒಂದೊಂದು ಚರಿಗೆ ಹಾಲ.
ಹೋಗ್ಲಿ.
ಹಾ ದೊಡ್ಡದೊಂದು ಹೊಸ ಗಡಿಗೆಯಾಗ ನಾಳೆಗೆ ನೋಡ್ತೀರಿ, ಆದ್ರೆ ಹೇಳ್ತೀನಿ ರೀ. ನಿನ್ನೆ ಅಮ್ಮರು ಹೇಳಿದ್ರು ಕರೆ ನೋಡು ಅಂತೇಳಿ ದೊಡ್ಡದೊಂದು ಗಡಿಗೆ ಇಟ್ಟಿರ್ತಾರೆ. ಅದ್ರಾಗ ಅಕ್ಕಿ ಹಾಲ ತುಪ್ಪ ಹಾಕಿ ಕುದಿಯಾಕಿಟ್ಟು ಅಕ್ಕಿ ಹಾಕ್ತಾರೆ. ಅವ್ರು ಒತ್ತು ಹೊಂಡದ್ರಾಗ ಒಳಿ ಜಳಕ ಮಾಡಿ ಇಲ್ಲಿ ಬರೋದ್ರಾಗ ಅದು ಉಗಿ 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 ಕುದೀತಿರ್ತೈತ್ರಿ. ಅದ್ರಾಗ ಅಕ್ಕಿ ಪಾಯಸ ಅಂತೇಳಿ ಎಲ್ಲ ಪೂಜಾರಪ್ಪರು ಜೋಗಮ್ಮರು ಕೈ ಹಾಕಿ ಅಕ್ಕಿ ಪಾಯಸ ಮಾಡಿ ಹಿಂಗೆ ಎತ್ತಿ ಬಿಡ್ತಾರೆ. ಮತ್ತು ಅಗ್ನಿ ಆಯ್ತಾರ. ಅದೇ ನೋಡ್ರಿ ಜಾತ್ರೆ ದುರ್ಗಮ್ಮಂದು ನಾಳೆಗೆ ನಮ್ಮ ಊರಾಗ ಜಾತ್ರೆ ಐತಿ. ಎಲ್ಲರೂ ನೀವು ಬರ್ರಿ. ಆಯ್ರಿ.
ಅದಿಟ್ಕೋತಿ. ಹ್ಮ್ ನಮ್ಮದು ಬ್ಯಾಗ್ ಪ್ಯಾಕ್ ಐತ್ರಿ. ಬ್ಯಾಗ್ ಎದಕ್ ಪ್ಯಾಕ್ ಐತಪ್ಪ ಅಂತಂದ್ರ ಅಲ್ಲಿ ಬಾಕಲ್ ಒಳಗಡೆ ಹೋಗ್ಬಿಡು ಸ್ನೇಹ. ಚೋಟಿ ಬಾಕಲ್ ಆವಾಜ್ ಮಾಡ್ಬಿಡಿಯವ, ಬಾಯ್ ಕಡೆ ಬಾ.
ನಾ कुठं झालं मम्मी?
ಚೋಟಿ ಏನ್ ಮಸ್ತ್ ಕಾಣಕತ್ತಿಲ್ಲ ಚೋಟಿ, ನೀನ
मम्मी मम्मी ते कपड़े चड्डी है.
ಬೆಳ್ಳಗತ್ತೇನ ಈಗ? ಆ ಹ್ಮ್ ರೋದು ಕೇಳ್ತಿತ್ತ. ಇದು ಏನಂದ್ರ ಸು ಚೋಟಿಗ್ ಬೆಳಗಾಗಂದ್ರ ಸಾಕ್ರಿ, ಕನ್ನಡಿ ಮುಂದ್ ನಿಂತ್ಕೊಂಡು
ಆಂಟಿ ಮೆಣಸಿನ್ಕಾಯಿ ಎಷ್ಟ ಕೆಂಪ್ ಕಾಣತ್ತೆ.
ಮೆಣಸಿನ್ಕಾಯಿ ಕನ್ನಡಿ ಮುಂದೆ ನಿಂತ್ಕೊಂಡು ಪೌಡ್ರ ಬಡ್ಕೊಂತ ಬಡ್ಕೊಳೋದು, ಪೌಡ್ರ್ ಎಲ್ಲ ಬಡ್ಕೊಂಡು ಮತ್ತೆ ನಾ ಬೆಳ್ಳಗಾಗಿನಿ ನಾ ಬೆಳ್ಳಗಾಗಿನಂತ ಕುಂತ ತಿರ್ಗಾಡ್ತಾ ತಲೆ ಸ್ನಾನ ಮಾಡಿದ್ದಾಯ್ತು ನೋಡ್ರಿ. ಆರಾಮ್ ಶ್ರೀ ಮುಕ್ಕೊಂಡ್ರಿ ಒಂದ್ ಒಂದ್ ನಿದ್ದೆ ಆಗುತ್ರಿ ಫ್ರೆಂಡ್ಸ.
मम्मी कोण केलं छोटी ಇದು ನಾ ಮಾಡಿ.
ಎಣ್ಣೆ ಹಚ್ಕೊಂಡ್ರಿ ಅಕ್ಕ ಸರು ಗೋವಾಲಿಂದ. ಏ ಪಿಲ್ಲೆ ಜರ ನನ್ ಬರಲ್ಲ ಎಟ್ಟು ನೀನ ಖಾಲಿ ಟೈಮ್ದಾಗ ಗಪ್ ಇರ್ತಿ, ಕ್ಯಾಮ್ರಾ ಆನ್ ಮಾಡೋಣ ಚಾಲೂ ಆಗ್ತದಲ್ಲ ನಿನ್ ಕಿರಿಕಿರಿ. ಆ
लोकांचं खराब करायचं असतंय काम त्याचं.
ಆಹಾ ಟವಲ್ ತಗೊಂಡ್ ಮಾರಿಗೆ ಹಿಡ್ಕೊಂಡ್ರ ತಣ್ಣಗ ಹತ್ತಕತೈತಿ ನೋಡ್ ಸ್ನೇಹ. ಬಗ್ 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 ಮಾರಿ ಉರ್ದಂಗ ಆಕತೈತ್ರಿ. ಲಗಳ ಬಿಸಿಲಿಗೆ ಹೋಗಿ ಬಂದ್ ಕೂತು ಎರಡ್ ದಿನ ಊರಾಗಿದ್ದು ಆ ನೋಡ್ರಿ ಓ ಓಳಂತ ಅನ್ಸಕತೈತಿ. ಬರ್ಫ್ ಮಾರಿ ಮ್ಯಾಗ ಇಟ್ಕೊಂಡ್ರ ನಿದ್ದೆ ಬಂದಂಗ ಅಂತ ಅನ್ಸಕತೈತಿ. ಎಲ್ಲಿ ನೋಡೋನು ಕೈ ತೆಗಿ. ಅಯ್ಯೋ ಏನೋ ಆಗೈತಲ್ಲ ಚೋಟಿ, ಏನ್ ಮಾಡ್ಬೇಕು ಗುರ್ತು. ನಾವು ನಮ್ಮ ಅಜ್ಜಿಯರ್ ಊರಿಗೆ ಹೊಂಟೀವ್ರಿ ಫ್ರೆಂಡ್ಸ. ಜಾತ್ರೆ ಐತಿ ನಮ್ಮ ಅವ್ವನ್ ತವ್ರ ಮನಿಗಿ. ಅದಕ್ ಬ್ಯಾಗ್ ಪ್ಯಾಕಿಂಗ್ ಐತ್ ನೋಡ್ರಿ. ದೊಡ್ಡ ಗುಡ್ಡ ನಮಗ್ ಬ್ಯಾಗ್ ಪ್ಯಾಕಿಂಗ್ ಅಂತಂದ್ರ. ಎಲ್ಲ ಇಟ್ಕೊಂಡ್ ಬಂದಾಗ ಏನು ಯೂಸ್ ಆಗ್ತಿರಲ್ಲ, ಯೂಸ್ ಆಗಲ್ಲ ಅಂತ ಇಟ್ಕೊಂಡ್ ಬಂದಾಗ ಎಲ್ಲ ಯೂಸ್ ಆಗ್ತಾವು. ಅದು ಬೇಕ್ ಇದು ಬೇಕ್ ಅದ್ ತರ್ಬೇಕಂತ ಅನಸ್ತೈತಿ. ಸೊ ಇವಾಗ ಏನೈತಿ, ಏನ್ರ ಸ್ವಲ್ಪ ಸಿಂಪಲ್ ಆಗಿ ಅಡ್ಗೆ ಮಾಡ್ಕೋತೀವಿ. ಆ, ಏನ್ ಮಾಡ್ಕೋತೀವಿ ಅಂತ ನಿಮ್ ಜೊತೆ ನಾನು ಮತ್ತೆ ಶೇರ್ ಮಾಡ್ತೀನಿ. ಖಂಡಿತ ವಿಡಿಯೋ ಇಷ್ಟ ಆಗಿದ್ರ ಒಂದ್ ಲೈಕ್ ಶೇರ ಕಾಮೆಂಟ್ ಮಾಡ್ರಿ. ಲೈಕ್ ಮಾಡ್ರೇನು ಅನ್ಬೇಕು ನಾಚಿಕೆ ಬರ್ತಾನ ಮನ್ಸೇ ಮನಸ್ರಿ. ಒಮ್ಮೆ ನನ್ನ ಕ್ಯಾಮ್ರಾ ಆನ್ ಮಾಡೋಣ ಲೈಕ್ ಮಾಡ್ರಿ, ಹಾಯ್ ಫ್ರೆಂಡ್ಸ್ ಅಂತಿರ್ತಾಳ. ಓಕೆ ಫ್ರೆಂಡ್ಸ, ಈಗ ಅವು ಸೀರೆ ನಮ್ದೆಲ್ಲ ರೆಡಿ ಆಗೈತ್ ನೋಡ್ರಿ. ಮತ್ತೆ ನಾವು ನಿಮ್ ಜೊತೆ ಹಂಗೆ ನಡ್ಬರ್ಕ್ ನಡ್ಬರ್ಕ್ ವಿಡಿಯೋ ತಗೊಂತಿರ್ತೀವಿ. ನೀವು ಗ್ಯಾಪ್ ಮಾಡಾರ್ದೆ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ. ಅವಾಗ ಕಲರ್ ಹಚ್ಚಿ ನೋಡ್ರಿ, ನನ್ ಬಳ್ಳ ಬ್ಲ್ಯಾಕ್ ಆಗ್ಬಿಟ್ಟೈತಿ. ತಿಕ್ಕೊಂಡು ನಗಳೆ ಮೈ ತಕೊಂಡತ್ನಾಗ ಹೋಗಿಲ್ಲ ಅದು ನೋಡ್ರಿ. ಓಕೆ ಫ್ರೆಂಡ್ಸ, ಮತ್ತೆ ಸಿಗೋಣ. ನಮ್ಮವ್ವ ಶೇಂಗಾ ಚಿಕ್ಕಿ ತಂದಿಟ್ಟಾಳ್ರಿ. ಶೇಂಗಾ ಚಿಕ್ಕಿ ಬಾಯಿ ಚುಟು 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 ಮಾಡಾಕತ್ತೈತ್ರಿ ನನಗೆ. ಸದ್ಯಕ್ಕೆ ಏನ್ ತಿನ್ಲಿ ಏನ್ ಬಿಡ್ಲಿ ಅನ್ನಂಗತ್ತೇಳಿ ನಾ ಮಾಡಿದ್ ನನ್ಗ ಹೋಗಲ್ಲ ಆಗ್ಯಾರ ಚಕ್ಲಿ ಚೂಡ ಅವೆಲ್ಲ. ಅದಕ್ಕೆ ನಮ್ಮ ಮಮ್ಮಿ ಮನ್ ಜಿಲೇಬಿ ತಂದಿದ್ದಳ್ರಿ, ಎಲ್ಲ ನಿರ್ಮಿಂಚ ಖಾಲಿ ಆಗ್ಯಾವು. ಶೇಂಗಾ ಚಿಕ್ಕಿ ನೋಡ್ರಿ. ಈಗ ಪುಲಾವ್ ಮಾಡಿದ್ರೆ ಆಯ್ತಂತ ಒಗ್ಗರಣೆ ಹಾಕಿನ್ರಿ. ಈಗ ನೀ ಸರಿ ಇದು ಹೆಸರಿಟ್ಟಿನಿ, ಅದು ಒಂಚೂರು ಕುದೀತಂದ್ರ ಅಕ್ಕಿ ಹಾಕಿ ಲಾಕ್ ಮಾಡೋದು ನೋಡ್ರಿ. ಅಲ್ಲಿವರೆಗೂ ಇದನ್ನ ಟೈಮ್ ಪಾಸಿಗೆ ತಿಂದ್ರ ಆಯ್ತು ಅಂತೇಳಿ. ಏ ಚೂಟಿ ಬೇಕನ?
ಅಲ್ಲಿ ಸುಳ್ಯಮ್ಮ ಸಾಯತ್ತಂತಾರೆ,
ಆ ಚೋಟಿ ಚೋಟು ಬೇಕು ಸ್ವಲ್ಪ.
ಅದನ್ನ ಸಾಯತ್ತಂತಾರೆ ಸುಳ್ಯಮ್ಮ.
ಇದನ್ನು
ಹ್ಞೂ ದಾರ್ಯಾಗ ಬಸ್ನ್ಯಾಗ.
ಇನ್ನ ಏನೇನೋ ಏಮ್ ಹೇಳ್ಬಿಡು ಈಗ.
ಹ್ಞೂ
ಚೋಟಿ, ಏನೇನೋ ಏಮ್ ಹೇಳು.
ನಾ ತಂದಿದ್ದು ನಮ್ಮ ಅಕ್ಕ ಕೊಟ್ಟಳ್ರಿ, ಅವ್ರ ತಂಗಿ ಒಯ್ಯಕತ್ತ.
ಹ್ಞೂ
ಇದು ನಾವು ಕೂಡ ಇಂತ
ಏನ ಅಂತ ಕೊಡ್ತೀನಿ ತಗೋ, ಬಿಚ್ಚಿ ಕೊಡ್ತೀನಿ. ಹಾಂ, ಚೂಡ ತಿಂತೇನೆ ಇವನು
ಹ್ಞೂ ನಂಗಿಂತವೆ
ನೋಡು, ಇವ್ನು ಬಾಯಾಗ ಹಾಕೊಂಡಾರ ನೋಡು.
ನಮ್ಮ ಓನ್ ಮಾತ ತಿರ್ಕೊಂಬಂದ್ರು ಕರ್ಕೊಂಡ್ ತಿನ್ಬೇಕು ತಿನ್ಬೇಕತ್ರಿ. ಹಂಗ ನಾ ತಂದಿನಂದ್ರೆ ಎಲ್ಲರಿಗೆ ಹಂಚಿ ತಿನ್ಬೇಕನ್ನೋದು ಆಕಿಂದು ಉದ್ದೇಶ. ಸ್ನೇಹ ಹೇರ್ ಸ್ಟೈಲ್ ಮಾಡಿ ನೋಡ್ರಿ ನಮ್ಮ ಸಿಸ್ಟರ್ಕ. ತೋರಿಸ್ಮವ,
ನೋಡ್ಬೇಕು.
ತೋರಿಸಲ್ಲಿ ಆ ಕಡೆ.
ಹೇಳು ಹಿಂದ ನಮ್ಮ ಅಕ್ಕ ಬಾಚಾಡ್ರಿ ನನಗೆ ಇಷ್ಟ ರೀ ಅಂತ ಹೇಳು. ಮುಂದಕ್ಕೆ ಬಾ, ಈ ಕಡೆ ಬಾ. ಅಕ್ಕ ಬಚ್ಚಾಡ್ರಿ, ಅಕ್ಕ ಬಚ್ಚಾಡ್ರಿ ನನಗೆ ಭಾಳ ಇಷ್ಟ ರೀ ಅಂತ ಹೇಳು. ನಿಮ್ಗೆ ಇಷ್ಟ ಐತಿಲ್ಲ ಮೇ ಕಾಲು ವರ್ಷಾಡ್ಬಾರ್ದಪ್ಪ. ಅಕ್ಕ ಬಚ್ಚಿದ್ ಇಷ್ಟ ಐತಿಲ್ಲ ಮೇ? ಹಾಂ, ಎಲ್ಲರಿಗೆ ನನ್ನ ತಲೆ ನೋಡ್ರಿ ಅಂತ ಹೇಳಮ್ಮಿ. ಒಳ್ಳಿಂದಳು ಇದಕ್ಕೆ ಏನಂತಾರೆ ಹೇಳು? ಯಾವ ಜಡಿ ಅಂತಾರ? ಟೊಪ್ಪಿಗೆ ಜಡಿ.
ಸಾಗರ್ ಜಡಿ.
ಈ ಕಡೆ ಹಳ್ಳಿ ಜಡಿ ಅಷ್ಟೇ ತೋರ್ಸು. ಹ್ಞೂ ಹ್ಞೂ ಟೆಪ್ಪಿಗೆ ಜಡಿ ಅಂತೀವ್ರಿ ನಾವು. ಇವರು ಸಾಗರ ಹನುಮರ ಸಾಗರ ಅಂತ.
ಯಮ್ಮ, ನಿನಗೂ ಬಾಚಲ ಹಂಗ?
ಈ ಸದ್ಯ ನಾ ಅದಕ್ಕೆ ತಯಾರಾಗತ್ತೀನಿ. ನನಗೂ ಹಂಗೆ ಬಾಸ್ತಾಳ ಅಂತ ನೋಡ್ರಿ. ಮೊದಲೇ ನಂದು ಇಪ್ಪಿ ಕಟ್ಟಿಂಗ್ ಐತಿ. ನಾ ಇಪ್ಪಿ ಕಟ್ಟಿಂಗ್ದಾಗ ಹಂಗೆ ಬಾಚ್ಕಂದ್ರೆ ಚಂದ ಆಕತೆ ಹಂಗ ನೀವ ಹೇಳ್ರಿ.
ನನ್ನ ಕೈಯಾಗ ಬಾಚಿಸ್ಕೊಳಕ್ ಸಿಕ್ಕಿ ಕಿಕ್ಕಿ ಒಬ್ಬಾಕಿ, ನಮ್ಮ ಭಾಗ ಒಬ್ಬಾಕಿ.
ನಿಮ್ಮ ಅವ್ವ ಅಟ್ ವಯಸ್ಸಾದ್ರು ಗೊದ್ರಸ್ತಿನ ತಲೆಗೆ ಮೆಹಂದಿ ಹಚ್ತೀನ ಅಂದ್ರೆ ಹೂ ಅಂತ ಹಚ್ಕೋತಿದ್ಲ.
ಹ್ಞೂ
ಅವ್ರವ್ರ ನೇರ್ ಪಾಲಿಸ್ ಹಚ್ತೀನಿ ಅಂದ್ರೆ ಹಚ್ಕೋತಿದ್ಲ ಅವ್ರವ.
ಒಂದು ತಾಳೆ ಒಂದು ನೋಡವಿ ತಾಯಿಲಿ
ಎಂತವು
ಜಡಿದ
ಯಾವಾದಕ್ಕರ ಅಲ್ಲಿ ಅವ್ರ ಅವನ್ ಭಾಳ ನೆನಸ್ತೀವ್ರಿ, ನಮ್ಮ ಮ್ಯಾಗ ಭಾಳ ಜೀವ ಅವ್ರವ್ವ.
ಈಗ ಇಂತ
ನನ್ನಂತ್ರು ಮೊದ್ಲ ಜೀವ, ನಮ್ ಸರುನಂತ್ರು ತೀರಾಟ ಜೀವ ಇದ್ರು.
ಬೇಡ. ಅಲ್ಲಿ ಗುಂಡ ಡಬ್ಬಿ ಕಾಟ ತೊಂಬ.
ಹೌದಿಲ್ಲ
ಆದ್ರೂ ಆದ್ರೂ ಉಲ್ಟಾ ತಿಳ್ಕೊಬೇಕು ಇದನ್ನ.
ಹೌದಿಲ್ಲ?
ಹ್ಞೂ ಹ್ಞೂ
ನಿಮ್ಮವ್ವ ನನ್ನಂದ್ರ ಭಾಳ ಜೀವ.
ಹ್ಞೂ ಮಾಮಾಗ ಇವ್ನು ನೋಡಿ, ನಿನ್ನೆ ಆಟ ಕೊಟ್ಟಿವಿ, ಮತ್ತೆ ಉಂಡು ಕಲಸ ಬಿಟ್ಟು ಅಂತ ಮನ್ಯಾಗ.
ಸರುನನ್
ಅವಿಯ ಗುಂಡನ್ ಡಬ್ಬಿ ತೊಂಬ.
ಶಂಕರ್ ಪಾಳೆ ಈಸಿ ಹಾಕಿನಂತಪ್ಪ.
ಅವ ಸಂಜೆ ಮಾಡಿ ಇಟ್ ಕೊಟ್ಟೈತಂದ್ರ ಚಲೋ ಆಯ್ತು, ಹೌದಿಲ್ಲ?
ಅದನ್ನ ಸುಜಾತನ್ ತಲೆ ಬುದ್ಧಿಲ್ಲ ಮೊದಲು.
ಸರು ಪುಲಾವ್ ಭಾಳ ಚಂದ ಮಾಡ್ತಾಳ, ಆಕಿ ನಂಗೆ ಮಾಡಕ ಬರಲ್ಲ ನನಗೆ ಪಲಾವ್.
ಏನು ಹ್ಞೂ ತಡಿಯಮ್ಮ
ಪಲಾವ್.
ಅವ್ರ ಮದುವೆ ಆದ ವರ್ಷ ಇದಕ್ಕೆ ಹೋಗಿದ್ವಲ್ಲ ಯಾವ ಸಂಕ್ರಮಣಕ್ಕ,
ತಿಂತಿ ಅನ್ಕೊಳ್ಳೆ ಇನ್ನೊಂದೆರಡು ತಗೋ.
ಸಂಕ್ರಮಣ, ಹ್ಞೂ, ಕಾರ್ನ್ಯಾಗ.
ಭಾರಿ ಮಾಡಿದ್ದಲ್ಲ ಅವತ್ತ. ಹಾ, ಅದೇ ಫಸ್ಟ್ ಕಾರ್ ತಂದಿದ್ರಿ ನಾವು. ಕಾರ್ ತಗೊಂಡ್ ಡೈರೆಕ್ಟ್ ನಿಮ್ಮನ್ನ ಇಲ್ಲೇ ಬಂದಿದ್ದ. ಅಲ್ಲೇ ಪೂಜೆ ಸಮಯ ಮಾಡಿದ್ದಿಲ್ಲ, ಇಲ್ಲೇ ಹೋಗಿ ಛಾಯಾಂ ಭಗತಿಗೆ ಹೋಗಿ ಹೊಳಿ ಜಳಕ ಮಾಡಿ ಅದೇ ನೀರ್ಲಿಂತಾನೆ ಪೂಜೆ ಮಾಡಿದ್ವಿ ನಾವು.
ಸ್ವಲ್ಪ ಮೆತ್ತಗೆ ಮಾಡ್ತೀನಿ ಆಯವ, ಹೊಟ್ಟೆ ಗುಡುಗುಡು ಮಾಡಕತ್ತದ.
ಹ್ಞೂ ಹ್ಞೂ
ಅನ್ನ ರೀ ಉದುರು ಮಾಡಿದ್ನ ಬರೀ ಗಂಟಲ್ದಾಗ ಸಿಕ್ಕೊಂದಂಗ ಅಂತ ಅನ್ಸಕತ್ತೈತಿ.
ನಮಗೆ ಉಗುರಾದ್ರೆ ಹಂಗೆ ಚಲೋ ರೀ,
ಹ್ಮ್
ಅವ್ರದ್ದು ನೋಡ್ಕೋಬೇಕಲ್ರಿ.
ಹ್ಮ್ ಅಕ್ಕ ಹೊಟ್ಟಿ ಸ್ವಲ್ಪ ಗಡಿಬಿಡಿ ಮಾಡಕತ್ತೈತ್ರಿ, ಅದಕ್ಕೆ ಮತ್ತೆ ಸ್ವಲ್ಪ ಮೆತ್ತಗ ಉಂಡ್ರು ಗ ಹೊಟ್ಟೆ ಕುಂಡ್ರತೈತ್ರಿ ಅದು. ಸೊ ಇವಾಗ ಏನೈತಿ ಇದು ಹಾಲ್ರಿ, ಮತ್ತೆ ಸಿಗೋಣ.
ಯಾಕ ಸೇವಿದಾವಿಲ್ಲ ನಿನಗೆ? ಭಾಳ ಇಷ್ಟ ಇವು, ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ.
ರುಚಿ ಅದಾವ?
ಮುತ್ತ
ಅದಂಗವ
ಎಷ್ಟು ಇಷ್ಟ ಹೇಳು?
ಎಷ್ಟು ಭಾಳ.
ಭಾಳ ಇಷ್ಟ.
ಭಾಳ ಅಂದ್ರೆ ಎಷ್ಟು? ಮುಗುಲಷ್ಟ ಮುಗುಲಷ್ಟ ಈ ಮನಿ ಅಷ್ಟ.
ಮನೆ ಇಷ್ಟ ಮತ್ತು ತೊಗರಿಕಾಯಿ ಇಷ್ಟ.
ಏನಿಷ್ಟ?
ತೊಗರಿಕಾಯಿನೂ ಇಷ್ಟ, ಮನೆನೂ ಇಷ್ಟ ನಂಗೆ.
ಏನವ ನಂಗೆ ಗೊತ್ತಾಗೋಲ್ತೇನ ಅಂದೆಲ್ಲ? ಏನಿಷ್ಟ ನಿನಗ?
ತೊಗರಿಕಾಯಿನೂ ಇಷ್ಟ ನಂಗೆ, ಮನೆನೂ ಇಷ್ಟ.
ತಗಡ ತಗಡ.
ತೊಗರಿಕಾಯಿನೂ ಇಷ್ಟ ನನಗೆ, ಮನಿನೂ ಇಷ್ಟ ಅಂತ.
ಏ ಆಕಿಗೆ ಸುಮ್ಮನೆ ಇದು ಮಾಡತ್ತೀನಿ, ನಂಗೆ ಗೊತ್ತಿಲ್ಲೇನು. ಆಕಿನ ಬಾಯ ಮಾತು ಎಷ್ಟು ಕ್ಯೂಟ್ ಅನ್ನಿಸ್ತಾವಂತೇಳಿ ಸುಮ್ಮನೆ ನಾನು ಆ ಥರ ಒಳ್ಳೆ ಮುಳ್ಳೆ ಮಾತಾಡ್ಸತ್ತಿದ್ದೆ ನೋಡ್ರಿ.
ಈಗ ಯಾವ ಊರಿಗೆ ಹೋಗಮ್ ನಾವು?
ಹ್ಮ್ ಸಾಹಿತ್ಯ ಬಲ್ಲಿ.
ಅವ್ರ ಮಮ್ಮಿ
ಅವ್ರ ಮಮ್ಮಿನೂ.
ಮನ್ಯಾಗ ಇರ್ತಾಳ?
ಹ್ಮ್
ನಾವು ಹೋಗಿದ್ರೆ ಮನ್ಯಾಗ ಇರ್ತಾಳ
ಹ್ಮ್
ನೋಡಿ.
ಒಟ್ಟಿಗೆ ಸಾಹಿತ್ಯನೇ ಈ ಸದ್ಯಕ್ಕೆ ಎಲ್ಲದಕ್ಕೂ ಮೇನ್.
ಮಮ್ಮಿ, ಐಸ್ ಕ್ರೀಮ್ ಖಾಲಿ.
ಸಾಯಿ
ಹ್ಞೂ ಉಂಡಿಂದ ಉಂಡಿಂದ
ಏನು?
ಪಿಲ್ಯಾಗ ಹೇಳು ಬರ್ತಾನ.
ನೋಡಿ ಸಾಯಿ ಸಾಯಿ ಹೋಗ್ಕಳ.
ಆಗೈತಿ ಇನ್ನ ಇದೈತಿಲ್ಲ, ಇದು ಇಡು, ಹೆಚ್ಚಿಗೆ ಮಾಡು.
ಹ್ಞೂ ಇಲ್ಲ
ಹ್ಞೂ
ಹೋಗಂಗಿಲ್ಲ.
ಹೆಚ್ಚಿಗೆ ಐತಿ.
ಮುಂಜಾನೆ ಹೋಗಿದ್ರು.
ಇದನ್ನ ಟೆಂಪ್ರೇಚರ್ ಇನ್ನ ಬೆಣ್ಣೆ ಬೆಣ್ಣೆ ಆಗೈತೇನು ಗಟ್ಟಿ ಆಗೈತಿ?
ಇಟೆ ಮ್ಯಾಗಿಂದ ಇಟ್ಟೆ ಹೋಗೈತಿ, ಮ್ಯಾಗಿಂದ ಆಗೈತಿ.
ತಳಗಿಂದ ಆಗೈತಿಲ್ಲ. ಹ್ಞೂ
ನೀ ಎಲ್ಲದಕ್ಕೂ ಅಟ್ಟೆ ಇರ್ಬೇಕು.
ಅಂಬ್ರಿಕಾಯಿನ ನಮ್ಮವ್ವ ಹಿಂಗೆ ಕುದಿಸಿದ್ಲು ನೋಡ್ರಿ, ದೊಡ್ಡ ಸಾರೆ ಕುದಿಸಿ ಬಿಡೇಕಿ. ಕುತ್ಕೊಂಡು ತಿನ್ನಕತ್ರ ಹೋಗನ ರುಚಿ ಅಲ್ಲ ಯವ್ವ. ಈ ಸಂಕ್ರಮಣದ ಟೈಮಿಗೆ ಬರ್ತಾವ ನೋಡ್ರಿ ಫ್ರೆಂಡ್ಸ್. ಈಗ ನಮ್ಮ ಕಡೆಗೆ ಅಷ್ಟು ಕುದಿಸೋಷ್ಟು ಜಾಸ್ತಿ ತೊಗೊಳಕಿಲ್ರಿ ಫ್ರೆಂಡ್ಸ್, ಕಂಡಪಟ್ಟಿ ತುಟ್ಟಿನೇ ಇರ್ತಾವ.
ಕರೆ ಕರೆ ಐಸ್ ಕ್ರೀಮ್ ಐತಲ್ಲ, ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಮಾಡೀನಿ. ಅಕ್ಕ, ಕರೆ ಕರೆ ಐಸ್ ಕ್ರೀಮ್ ಇದ್ದಂಗ ಐತಿ.
ಚೋಟಿ ನೋಡ್ಬೇಕು ಅವು ಈ ಕಡೆ ನೋಡ್ರಿ. ಅಮ್ಮ ಮೊಮ್ಮಗಳು ಕುತ್ಕೊಂಡು ಮೇಯಕತ್ಬಿಟ್ರ ತೊಗರಿನ.
ಹೊಲ ಇದ್ದರಿದ್ರೆ ಹಿಂಗೆಲ್ಲ
ಯಾರು ತಿಂತೀರಿ?
ನಾನು.
ಹ್ಞೂ
ಒಣಗಿದು ನೋಡವು ಲಗುಟನೆ ಬಸ್ಸೇನ.
ನೀನು ತಿಂದ್ಬಿಟ್ಟೆ ಅಕ್ಕ.
ನೀರು ಇರುತ್ತಲ್ಲ
ಹ್ಞೂ
ನಿಂದು ಮತ್ತೆ ಇರ್ತಿ ಸದ್ದ. ಹ್ಞೂ, ನಿಂದು ಮುಗೀತು.
ಚಟ್ಟಂಬ್ರಿ ಚಪ್ರ ಅಂಬ್ರಿ ಏಸಿರ್ತೇವೆ ಅದ್ರೊಳಗೆ,
ನಾನು ತಿಂದೆ.
ಇದ್ರ
ಅಂಬ್ರಿಕಾಯ್ದೊಳಗೆ ಚಪ್ರ ಅಂಬ್ರಿ ಎರಡು ಒಂದೇನ?
ಯಾಕ?
ಹಾಂ
ಅದು ಚಳಂಬ್ರಿಕಾಯಿ ಅದ.
ಹಾಂ
ಚಟ್ಟಿ ಅಂಬ್ರಿ ತಿನ್ನ ಹೊಲ್ದನ ಅಂಬ್ರಿ ಬೇರೆ.
ಮತ್ತು ನೀನು ಹೋಗಕರೆ ಏನು ತಿಂತಿ?
ನಾವು ಹಾಕ್ತಿದ್ದೆಲ್ಲ ಅದೇ ಒಂದು ಬೆಳ್ಳನ್ನು,
ಅದು ಅಂಬ್ರಿಕಾಯಿ ಅದು.
ಎಷ್ಟು ಮಸ್ತ್ ಹಾಕಿದ್ವಲ್ಲ.
ಅವೆಲ್ಲ ನೆನೆಸಿ ಬಂದ್ರೆ ಇಲ್ಲಿಗೆ ಒಂದು ಅಂಬ್ರಿ ಬೆಳೆ ಉರಿದ್ವಿ, ಹಸ್ರು ಆಗ್ಲಿಕ್ಕ ಹಸ್ರು ಅಂಬ್ರಿ ಬೆಳೆ ಇಟ್ಟಿಟ್ಟುದ್ದು ಚಳ್ಳಂಬ್ರಿ ಕಾಯಿ ಬರದ್ರ ಒಂದು ಬರದ್ರ ಒಂದು ಪುಟ್ಟಿ.
ಹ್ಞೂ ನೆನಪೈತೆ ನನಗೆ. ಹಿಂದಗಡೆ ಇದಾದವಲ್ಲ ಅವು ಬೆಳೆ, ಇದು ಜಿಗಿ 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 ಹುಳ ಲಾಸ್ಟಿಗೆ ಒಂದೆರಡು ಸೀಸನ್ ಚಂದ ಅದು.
ಹ್ಞೂ
ಹಿಂದಗಡೆ ಇದಾದು ಅವಾಗಿನ ಇವರು ಪರಮಪ್ಪ ಮಾಮಾರು ಇದ್ರಲ್ಲ, ಈ ಮನೆಯರಿ ಓನರ್ ಅವರು.
ಹ್ಞೂ ಎಲ್ಲರಿಗೂ ಹರ್ದು ಕೊಡ್ತಿದ್ದೆ.
ಹಾಂ ರಾಜಗಿರಿ ಅಂತೂ ಹಿಂಗೆ ಹೋಗೋದ್ರಾಗ ಕಲಾಸ್ ಮಾಡ್ಕೊಂಡ್ ಬಂದ್ಬಿಡಕ್ರಿ ನಮ್ಮವ್ವ. ಕೈ ತೋಟ ಮಾಡಿದ್ಲು, ಬೋರ್ ಇತ್ತು ನೋಡ್ರಿ ನಮ್ಮ ಮನೆ ಮುಂದೆ. ಈಗನೂ ಐತಿ, ಬಟ್ ಅದು ಯೂಸ್ ಇಲ್ರಿ ಫ್ರೆಂಡ್ಸ, ಗುಮ್ಮಿ ಮಾಡ್ಯಾರ ಈಗ ಅಲ್ಲಿ. ಅವಾಗ ಏನೈತಿ ರಾಜಗಿರಿ, ಕಿರ್ಸಾಲಿ, ಬೆಂಡೆಕಾಯಿ, ಶೇಂಗಾನು ಹಾಕಿದ್ವಿ ಒಂದು ವರ್ಷದಲ್ಲಿವ ತಿನ್ನಾಕಂತೇಳಿ. ತಿನ್ನಾಕ ಹಾಕಿದ್ವಲ್ಲ.
ಎಲ್ಲೇ ಒಂದು ನಡ್ಬರ್ಕ ಒಂದು ನಾಲ್ಕೈದು ಗಿಡ ಬಿದ್ದಿದ್ದು,
ಹ್ಞೂ
ಬಿದ್ದು ನಾಟಿ ಅದೇ ಗೊನಿ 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 ಕಾಯಿ ಇಳ್ದದ್ದು. ಮತ್ತು ಇದೆಲ್ಲ ಹೊಲ ಬೆ ಬೆಳೆ ಹೊಲನ ಇದು.
ಹ್ಞೂ ಹೊಲನೇ ಪ್ಲಾಟ್ಗಳಾಗಿ ಎಲ್ಲ ಮನೆಗಳಾಗ್ಬಿಟ್ಟವ್ರಿ ಸದ್ಯಕ್ಕೆ.
ಮಸಾರಿ ಹೊಲಗಳಿವು.
ಅದಕ್ಕೆಲ್ಲ ಇದು ಮಾಡ್ತಿದ್ವಲ್ಲ, ಹೊಂಡಿ ಕಟ್ತಿದ್ವಿ.
ಹ್ಞೂ ನೋಡ್ರಿ, ತಿನ್ನಾಗಿದ್ರೆ ತಿನ್ರಿ. ಅವ್ರ ಮೊಸರು ಅದಾವ ಎಸಕೊಂದ. ಸರಿ, ನಾ ಆ ಕಡೆ ಬರ್ತೀನಿ ಸರಿ.
ಊಟ ಮಾಡಮ್ರಿ, ಹನ್ನೊಂದು ಆಗತ್ತಾ. ಈಗ ಬಾ ಈಗ ಏನರ ಚಟಕ್ ಪಟಕ್ ಬೇಕು ಅನ್ಸಕತ್ತೈತಿ ನೋಡ್ರಿ. ನಮ್ಮ ಅಕ್ಕ ಶೇಂಗಾ ಎಟ್ಟಕ್ಕೆ ಓಡು ಚೂಡದಾಗ. ಈಗ ನಮ್ಮ ಅಕ್ಕ ಮಾಡಿದ ಚೂಡ ರೀ ಇವು. ಅಲ್ಲೋಡವ
ಒಂದು ಪ್ಲೇಟ್ ಶೇಂಗಾಕ
ಎರಡು ಚುರ್ಮುರಿಗೆ ಒಂದು ಶೇಂಗಾ ಕಾಳು ಆದಂಗೆ ಆಗ್ಯಾವು ಅಲ್ಲೋಡವ.
ನಿನ್ನ ನಿನ್ನೇನೋ ಚೋಡ ಅದ್ರಾಗ ಉಳ್ದಲ್ಲ, ಅದ್ರಾಗ ಒಂದು ಪಾತ್ರೆ ಶೇಂಗಾ ಅದಾವ.
ಅದಕ್ಕೆ ಹ್ಞೂ ಅದಕ್ಕೆ ಇಟ್ಟು ವಜ್ಜೆ ಐತದ ಚೀಲ ನೋಡ್ರಿ.
ಹ್ಞೂ ಬೆರ್ಸ್ ಹಾಕಂಗಿಲ್ಲ ಅಂತ ಇವ್ರಿಗೆ ಬೈತಾಳೆ.
ಎಷ್ಟು ಶೇಂಗಾ ನೋಡ್ರಿ ಫ್ರೆಂಡ್ಸ್.